ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ media information tech YouTube ವಾಹಿನಿಗೆ ಆದರದ ಸ್ವಾಗತ. ಕಳೆದ ಹದಿನೆಂಟು ಎಪಿಸೋಡುಗಳಲ್ಲಿ ರಾಮಾಯಣದ ಮೊದಲನೆಯ ಭಾಗವಾದ ಬಾಲಕಾಂಡದ ಸಂಪೂರ್ಣ ಪರಿಚಯವನ್ನ ಮಾಡಿಕೊಡಲಾಗಿದೆ. ಇದರಲ್ಲಿ ನಾವು ತಪ್ಪುಗಳನ್ನ ಮಾಡಿದ್ದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ, ಇಲ್ಲವಾದಿದ್ದರೆ ನಮ್ಮ ಮೈಲ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಬಹುದು. ನಮ್ಮ mail I D contact Kishore one nine nine zero at Gmail dot com ಅನ್ನು ಸಂಪರ್ಕಿಸಬಹುದು. ಇಷ್ಟರವರೆಗೆ ನಮ್ಮ ಚಾನೆಲ್ಗೆ ನೀವು ನೀಡಿರುವ ಬೆಂಬಲವು ನಮಗೆ ಅಮೂಲ್ಯವಾದುದು. ಇದಕ್ಕಾಗಿ ನಿಮಗೆಲ್ಲರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಹೀಗೆ ನಿಮ್ಮ ಬೆಂಬಲವು ಸದಾ ನಮ್ಮ ಜೊತೆ ಇರಲಿ ಎಂಬುದು ನಮ್ಮ ಆಶಯ. ಮುಂದೆ ಬರಲಿರುವ ಕಥಾಮೃತವು ರಾಮಾಯಣದ ಎರಡನೆಯ ಭಾಗವಾದ ಅಯೋಧ್ಯ ಕಾಂಡದ ಸಂಪೂರ್ಣ ವಿವರವನ್ನು ನೀಡುತ್ತದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನೆಲ್ಗೆ ಸೇರಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಭರತನು ಶತ್ರುಘ್ನನೊಡನೆ ತನ್ನ ಮಾವನ ಪಟ್ಟಣವನ್ನು ಸೇರಿದನು. ಅಲ್ಲಿ ಆದರಪೂರ್ವಕವಾದ ಸತ್ಕಾರವನ್ನು ಪಡೆಯುತ್ತಾ ಶತ್ರುಘ್ನರೊಡನೆ ಸುಖವಾಗಿದ್ದನು. ಯಥಾಚಿತನು ಭರತನನ್ನ ಶತ್ರುಘ್ನರನ್ನ ಸಮದೃಷ್ಟಿಯಿಂದ ನೋಡುತ್ತಾ ಅವರನ್ನ ತನ್ನ ಮಕ್ಕಳಂತೆಯೇ ಭಾವಿಸಿ ಅವರು ಇಚ್ಛಿಸಿದ ವಸ್ತುಗಳನ್ನೆಲ್ಲನೂ ಒದಗಿಸಿ ಅವರು ಸಂತೋಷದಿಂದ ಇರುವಂತೆ ಪೋಷಿಸಿದನು. ಆದರೂ ಭರತ ಶತ್ರುಘ್ನರು ತಂದೆಯಾದ ದಶರಥನನ್ನು ಆಗಾಗ ಸ್ಮರಿಸಿಕೊಳ್ಳುತ್ತಿದ್ದರು. ಇತ್ತಲಾಗಿ ದಶರಥನು ಮಹೇಂದ್ರ ವರುಣನಂತೆ ತೇಜಸ್ವಿಗಳಾಗಿದ್ದ ದೇಶಾಂತರಕ್ಕೆ ಹೋಗಿದ್ದ ತನ್ನ ಮುದ್ದು ಮಕ್ಕಳನ್ನ ಪದೇ ಪದೇ ನೆನೆಸುತ್ತಿದ್ದನು. ದಶರಥನಿಗೆ ಪುರುಷ ಸಿಂಹದಂತೆನಿಸಿಕೊಂಡ ನಾಲ್ವರು ಕುಮಾರರು ಪ್ರಿಯರಾಗಿಯೂ ಇದ್ದರು. ಆ ನಾಲ್ವರಲ್ಲಿ ಮಹಾ ತೇಜಸ್ವಿಯಾದ ಶ್ರೀರಾಮನು ದಶರಥನಿಗೆ ಹೆಚ್ಚು ಸಂತೋಷವನ್ನ ಉಂಟು ಮಾಡುತ್ತಿದ್ದನು. ರಾಮನು ತಂದೆ ತಾಯಿಯರಿಬ್ಬರಿಗೂ ಸಂತೋಷದಾಯಕನಾಗಿದ್ದನು. ಶ್ರೀರಾಮನು ಅತ್ಯುತ್ತಮವಾದ ರೂಪವುಳ್ಳವನು, ಇತರರ ಗುಣಗಳಲ್ಲಿ ದೋಷ ಹುಡುಕುವನಲ್ಲ. ಭೂಲೋಕದಲ್ಲಿ ಹುಡುಕಿದರೂ ಇಂತಹ ಪುತ್ರರತ್ನ ಯಾರಲ್ಲೂ ಇರಲಿಲ್ಲ. ಗುಣದಲ್ಲಿ ತಂದೆಯಾದ ದಶರಥನಿಗೆ ಅನುರೂಪನಾಗಿದ್ದಾನೆ. ಯಾವಾಗಲೂ ಶಾಂತ ಸ್ವಭಾವವುಳ್ಳವನು, ಮೃದುವಾದ ಮಾತುಗಳನ್ನಾಡುವವನು. ಯಾರಾದರೂ ಅವನೊಡನೆ ನಿಷಾದವಾಗಿ ಮಾತನಾಡಿದರೂ ತಾಳ್ಮೆಯಿಂದಲೇ ಪ್ರತ್ಯುತ್ತರ ಕೊಡುವವನು. ಯಾರಾದರೂ ಯಾವ ಕಾರಣದಿಂದಲಾದರೂ ಒಂದು ವರ್ತಿ ತನಗೆ ಮಾಡಿದ ಉಪಕಾರವನ್ನ ಮಹತ್ತನಾಗಿ ಭಾವಿಸುವವನು. ಹಾಗೆಯೇ ತನ್ನ ವಿಷಯದಲ್ಲಿ ಎಂದಿಷ್ಟು ಅಪಕಾರವನ್ನ ಮಾಡಿದರೂ ಅದನ್ನ ಎಣಿಸಿತಕ್ಕವನಲ್ಲ. ಯಾವ ಕಾಲದಲ್ಲಿಯೇ ಆಗಲಿ, ಶಸ್ತ್ರಾಭ್ಯಾಸ ಮಾಡುತ್ತಿರುವರಾಗಲಿ, ನಡುವೆ ಸಿಗುತ್ತಿದ್ದ ವಿರಾಮ ಕಾಲದಲ್ಲಿ ಸದಾಚಾರ ಸ್ವಪ್ನರೊಡನೆಯೂ ಜ್ಞಾನ ವೃದ್ಧರೊಡನೆಯೂ ವಯ ವೃದ್ಧರೊಡನೆಯೂ ಸಜ್ಜನರೊಡನೆಯೂ ಅತಿ ಸೂಕ್ಷ್ಮಗಳಾದ ರಾಜಯೋಗದ ಮತ್ತು ಆಹಾರ ಧರ್ಮಗಳನ್ನು ವಿಚಾರಿಸುತ್ತಿರುವವನು. ಮಹಾ ಬುದ್ಧಿಶಾಲಿಯಾದ ಶ್ರೀರಾಮನು ಸವಿ ಮಾತುಗಳನ್ನೇ ಆಡುವವನು. ಅಗುತಕಾರಕನು ತನಗಿಂತ ಅತ್ಯಲ್ಪರಾದವರನ್ನು ತಾನೇ ಮೊದಲು ಹೋಗಿ ಮಾತನಾಡಿಸುವವನು.
ಮಹಾವೀರ್ಯವಂತನಾಗಿದ್ದರೂ ಅವನಲ್ಲಿ ಅಹಂಕಾರವೆಂಬುದೇ ಇಲ್ಲ. ಶ್ರೀರಾಮನು ಸುಳ್ಳನ್ನಾಡುವವನಲ್ಲ. ವಿದ್ವಾಂಸನಾಗಿದ್ದರೂ ಶೀಲವೃದ್ಧ, ಜ್ಞಾನವೃದ್ಧ, ವಯೋವೃದ್ಧರ ಸೇವೆಯಲ್ಲಿ ನಿರತನು. ಆದ್ದರಿಂದ ಪ್ರಜೆಗಳೆಲ್ಲರಿಗೂ ಅವನಲ್ಲಿ ಪರಿಪೂರ್ಣವಾದ ವಿಶ್ವಾಸವಿರುವುದು. ಆತನು ದಯಾಳು, ಕೋಪವನ್ನು ನಿಗ್ರಹಿಸುವವನು, ಬ್ರಾಹ್ಮಣರನ್ನ ಮರ್ಯಾದೆಯಿಂದ ಪೂಜಿಸುವವನು, ಬಡವರಲ್ಲಿ ವಿಶೇಷವಾದ ಅನುಕಂಪವುಳ್ಳವನು, ಎಲ್ಲ ಧರ್ಮಸೂಕ್ಷ್ಮವನ್ನು ತಿಳಿದವನು, ಇಂದ್ರಿಯ ನಿಗ್ರಹ ಮಾಡುವವನು, ಪವಿತ್ರನು, ಪರರ ಸ್ವತ್ತಿಗೆ ಎಂದಿಗೂ ಆಸೆ ಪಡದ ಪರಿಶುದ್ಧ ಸ್ವಭಾವದವನು, ಇಕ್ಷುಕ ರಾಜರಿಗೂ ಉಚಿತವಾದ ದಯೆ, ದಾಕ್ಷಿಣ್ಯ, ಶರಣಾಗತ ರಕ್ಷಣೆ, ಶಿಷ್ಟ ಪರಿಪಾಲನೆ ಮುಂತಾದ ಧರ್ಮಗಳಲ್ಲಿ ಸ್ಥಿರವಾದ ಬುದ್ಧಿಯುಳ್ಳವನು, ತನ್ನ ಧರ್ಮವಾದ ಕ್ಷತ್ರಿಯ ಧರ್ಮವನ್ನು ಬಹಳ ಅಕ್ಕರೆಯಿಂದ ಗೌರವಿಸುವವನು, ಸ್ವಧರ್ಮ ಆಚರಣೆಯಿಂದ ಸಂಪಾದಿಸಿದ ಸತ್ಕೀರ್ತಿಯಿಂದಲೇ ಮಹಾತ್ಮನಾದ ಸ್ವರ್ಗಫಲವು ಪ್ರಾಪ್ತವಾಗುವುದೆಂದು ಭಾವಿಸಿರುವವನು. ಇಂತಹ ಸದ್ಗುಣಗಳಿಂದ ಕೂಡಿದ ಶ್ರೀರಾಮನು ಮೂರು ಲೋಕದಲ್ಲಿಯೂ ಮಾನ್ಯನಾಗಿದ್ದಾನೆ. ಕ್ಷಮೆಯಲ್ಲಿ ಭೂಮಿಯನ್ನು, ಬುದ್ಧಿಯಲ್ಲಿ ಬೃಹಸ್ಪತಿಯನ್ನು, ಪರಾಕ್ರಮದಲ್ಲಿ ಇಂದ್ರನನ್ನು ಹೋಲುವವನು. ಶೀಲ ಸ್ವಪ್ನನು ಪರಾಕ್ರಮಿಯೂ ಆಗಿದ್ದ ಶ್ರೀರಾಮನನ್ನು ಭೂದೇವಿಯು ಕೂಡ ತನ್ನ ಒಡೆಯನಾಗಿ ಅಪೇಕ್ಷಿಸಿದಳು. ಅನುರೂಪವಾದ ಅಪರೂಪವಾದ ಗುಣವುಳ್ಳ ಮಗನನ್ನ ನೋಡಿ ಸಂತೋಷಪಡುತ್ತಿದ್ದ ದಶರಥನಿಗೆ ತನ್ನ ಕಣ್ಣೆದುರಿಗೆ ಶ್ರೀರಾಮನು ರಾಜನಾಗಬೇಕೆನ್ನಿಸಿತು. ಶ್ರೀರಾಮನಲ್ಲಿರುವ ವಿಶೇಷ ಗುಣಗಳನ್ನು ತಿಳಿದು ತನ್ನ ಮುಖ್ಯ ಮಂತ್ರಿಗಳೊಡನೆ ಆಲೋಚಿಸಿ ಶ್ರೀರಾಮನನ್ನ ಯುವರಾಜನಾಗಬೇಕಾಗಿ ಮಾಡಲು ನಿಶ್ಚಯಿಸಿದನು. ಆ ಕಾಲಕ್ಕೆ ಸರಿಯಾಗಿ ಆಕಾಶದಲ್ಲಿಯೂ ಭೂಮಿಯಲ್ಲಿಯೂ ಅಂತರಿಕ್ಷದಲ್ಲಿಯೂ ಕೆಲವು ಉತ್ಪಾತಗಳನ್ನು ಕಂಡನು. ಇದನ್ನೆಲ್ಲ ಮಂತ್ರಿಗಳಿಗೆ ತಿಳಿಸಿ ಪ್ರಜೆಗಳ ಯೋಗಕ್ಷೇಮಗಳನ್ನು ನೋಡಿಕೊಳ್ಳಲು ಸಮರ್ಥನಾದ ರಾಜನಿರಬೇಕೆಂದು ಅದಕ್ಕೆ ಶ್ರೀರಾಮನು ಅರ್ಹನಾಗಿದ್ದಾನೆಂದು ಹೇಳಿದನು. ದಶರಥನ ಮಾತನ್ನ ಕೇಳಿ ಅಲ್ಲಿ ನೆರೆದಿದ್ದ ರಾಜರೆಲ್ಲರೂ ಪ್ರಸನ್ನರಾಗಿ ಮೇಘವನ್ನ ನೋಡಿ ನವಿಲುಗಳು ಸಂತೋಷಿಸಿದಂತೆ ದಶರಥನನ್ನ ಕೊಂಡಾಡಿದರು. ಅಲ್ಲಿಂದ ಪ್ರಜೆಗಳು ರಾಜನನ್ನ ಕುರಿತು ಭಲೆ ಭಲೆ ಎಂದು ಉದ್ಘೋಷಿಸಿದರು. ಈ ಧ್ವನಿಗಳು ಪ್ರತಿಧ್ವನಿಸಿ ಸಭಾ ಮಂಟಪವು ನಡುಗುವಂತೆ ವ್ಯಾಪಿಸಿತು. ನಂತರ ಬ್ರಾಹ್ಮಣರು, ಜನನಾಯಕರು, ರಾಜರು ಯುಕ್ತಾಯುಕ್ತ ವಿಮರ್ಶನೆ ಮಾಡಿ ಚರ್ಚಿಸಿ ಏಕಾಭಿಪ್ರಾಯದಿಂದ ನಿರ್ಧಾರಕ್ಕೆ ಬಂದು ದಶರಥನಿಗೆ ಹೇಳಿದರು, ಮಹಾರಾಜ, ನೀನು ಅನೇಕ ಸಾವಿರ ವರ್ಷಗಳ ಬದುಕಿ ಬಾಳಿ ವೃದ್ಧನಾಗಿರುವೆ. ಈಗ ನೀನು ವಿಶ್ರಾಂತಿ ಪಡೆಯಬೇಕಾಗಿರುವುದು. ಇಚ್ಛಾಮೋಹಿ ಮಹಾಬಾಹುಂ ರಘುವೀರಂ ಮಹಾಬಲಂ ಗಜೇನ ಮಹತ್ ಯತಂ ರಾಮಂ ಛತ್ರವೃತನಂ. ಆದ್ದರಿಂದ ಶ್ರೀರಾಮನಿಗೆ ಯುವರಾಜಾಭಿಷೇಕ ಮಾಡುವುದೇ ಉತ್ತಮ. ಪಟ್ಟಾಭಿಷೇಕವಾದ ಮೇಲೆ ಮಹಾಬಾಹುವಾದ ರಘುವಂಶದ ವೀರರಲ್ಲಿ ಪ್ರಮುಖನಾದ ಮಹಾಬಲಶಾಲಿಯಾದ ಶ್ರೀರಾಮನು ದೊಡ್ಡ ಆನೆಯಲ್ಲಿ ಕುಳಿತು ರಾಜ ಚಿಹ್ನೆಯಾದ ಶ್ವೇತಛತ್ರದ ನೆರಳಿನಲ್ಲಿ ಕುಳಿತು ಬೀದಿಗಳಲ್ಲಿ ಮೆರವಣಿಗೆ ಬರುವುದನ್ನು ನಾವುಗಳು ನೋಡಿ ತೃಪ್ತಿ ಪಡಬೇಕು ಎಂಬ ಆಸೆ ನಮಗೆ ಇದೆ ಎಂದರು. ಜನಗಳ ಮನಸ್ಸಿನ ಸಂತೋಷವನ್ನ ಕಂಡು ಏನು ತಿಳಿಯದವನಂತೆ ನಟಿಸುತ್ತಾ ದಶರಥ ರಾಜನು ಅವರನ್ನ ಕುರಿತು ಕೇಳುವನು, ರಾಜರೇ, ಪ್ರಜೆಗಳೇ, ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದಿದ್ದೇನೆ ಎಂಬ ನನ್ನ ಮಾತನ್ನ ಕೇಳಿದೊಡನೆಯೇ ನೀವು ಶ್ರೀರಾಮನೇ ನಿಮಗೆ ಪ್ರಭುವಾಗಬೇಕೆಂಬ ಏಕಾಭಿಪ್ರಾಯವನ್ನ ತಿಳಿಸುತ್ತಿದ್ದೀರಿ.
ನೀವು ಎಷ್ಟು ಆತುರವಾಗಿ ತೀರ್ಮಾನಕ್ಕೆ ಬಂದಿರುವಿರಿ? ನಾನು ಧರ್ಮದಿಂದ ರಾಜವಾರಿದ್ದರೂ ಈಗ ಏನೂ ಅರಿಯದ ಬಾಲಕ ಶ್ರೀರಾಮನಿಗೆ ಪಟ್ಟ ಕಟ್ಟಬೇಕೆಂಬ ನಿಮ್ಮ ಅಭಿಪ್ರಾಯಕ್ಕೆ ಕಾರಣ ನನ್ನಲ್ಲಿ ಏನಾದರೂ ದೋಷವನ್ನು ಕಂಡಿದ್ದೀರಾ? ಎಲ್ಲವನ್ನ ಯಥಾರ್ಥವಾಗಿ ತಿಳಿಸಿ ಎಂದನು. ಅಲ್ಲಿ ನೆರೆದಿದ್ದ ಇತರ ರಾಜರು, ಪೌರಜನರು ದಶರಥನನ್ನ ನೋಡಿ, ರಾಜೇಂದ್ರ, ನಿನ್ನ ಮಗನಾದ ಶ್ರೀರಾಮನ ಕಲ್ಯಾಣ ಗುಣಗಳು ಅಪರಿಮಿತ. ದೇವತೆಗಳಿಗೆ ಸರಿಸಮಾನನಾದ ಬುದ್ಧಿಶಾಲಿಯಾದ ಶ್ರೀರಾಮನು ಲೋಕಪ್ರಿಯನಾಗಿರುವನು. ನೀನು ಕೇಳಿದೆಯೆಂದು ಅವನ ಗುಣಗಣವನ್ನು ವರ್ಣಿಸಬೇಕಾಗಿದೆ. ಶ್ರೀರಾಮನು ವೀರ್ಯದಲ್ಲಿ ಇಂದ್ರನನ್ನ ಹೋಲುವವನು. ಇಕ್ಷ್ವಾಕು ವಂಶದಲ್ಲಿ ಉತ್ತಮನಾಗಿ ಸತ್ಪುರುಷನಾಗಿ ಧರ್ಮ ಮತ್ತು ಅದರ ಫಲವಾದ ಸಂಪತ್ತನ್ನು ಹೊಂದಿರುವವನು. ತಾನೊಬ್ಬನೇ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಬಲ್ಲವನು. ಸುಖ ಉಂಟು ಮಾಡುವುದರಲ್ಲಿ ಚಂದ್ರನನ್ನು, ತಾಳ್ಮೆಯಲ್ಲಿ ಭೂದೇವಿಯನ್ನು, ಬುದ್ಧಿಯಲ್ಲಿ ಬೃಹಸ್ಪತಿಯನ್ನ ಮೀರಿಸುವವನು. ಅವನು ಸತ್ಯಸಂಧನು, ತನಗಿಂತಲೂ ಕೀಳಾದವರೊಡನೆಯೂ ಸ್ನೇಹದಿಂದಿರುವವನು, ಅಸೂಯೆಯಿಲ್ಲದವನು, ತಾಳ್ಮೆಯುಳ್ಳವನು, ಕೋಪಗೊಂಡವರನ್ನು ದುಃಖಗೊಂಡಿರುವವರನ್ನ ತನ್ನ ಮೃದು ವಾಕ್ಯಗಳಿಂದಲೇ ಸಮಾಧಾನಪಡಿಸುವವನು. ಹೀಗಿರುವಾಗ ಭೂಲೋಕದಲ್ಲಿ ಪ್ರಜೆಗಳ ಅಭಿಪ್ರಾಯವನ್ನ ಕೇಳುವುದು ಏನಿದೆ? ಮಾರೀಚಿಗೆ ಜನಿಸಿದ ಕಶ್ಯಪನಂತೆ ಈತನು ನಿನ್ನ ಶ್ರೇಯಸ್ಸಿಗಾಗಿ ನಿನ್ನ ಮಗನಾಗಿ ಹುಟ್ಟಿದ್ದಾನೆ. ನಿನ್ನ ದೇಶದಲ್ಲಿ ಇರುವ ದೇವಜಾತಿಯವರು, ರಾಕ್ಷಸ ಜಾತಿಯವರು, ಮನುಷ್ಯರು, ಗಾಂಧರ್ವರು, ನಾಗರು, ಪಾವುನಿಗಳು, ಹಲ್ಲಿಗರು ಎಲ್ಲರೂ ಯಾವಾಗಲೂ ಶ್ರೀರಾಮನಿಗೆ ಶ್ರೇಯಸ್ಸನ್ನೇ ಕೋರುತ್ತಾ ಅವನ ಮಾತನ್ನೇ ಆಡುತ್ತಿರುತ್ತಾರೆ. ಶ್ರೀಗಳು, ವೃದ್ಧ ತರುಣಿಯರು ಶ್ರೀರಾಮನಿಗೆ ಶುಭ ಹಾರೈಸುತ್ತಾರೆ. ಹಗಲು ರಾತ್ರಿಗಳಲ್ಲಿ ದೇವತೆಗಳಿಗೆ ನಮಸ್ಕಾರ ಮಾಡುತ್ತಾರೆ. ಅವರ ಪ್ರಾರ್ಥನೆಯು ಈಗ ನಿನ್ನಿಂದಲೇ ಫಲಿಸಲಿ. ಶತ್ರು ಸಂಹಾರನಾದ ಶ್ರೀರಾಮನನ್ನು ಯುವರಾಜ ಪದವಿಯನ್ನ ಹೊಂದುವುದನ್ನು ನಾವು ನೋಡಲೇಬೇಕು. ವಿಷ್ಣುವಿಗೆ ಅನುರೂಪನಾದ ಶ್ರೀರಾಮನಿಗೆ ಈಗಲೇ ಪಟ್ಟಾಭಿಷೇಕವನ್ನ ಮಾಡುವನಾಗು ಎಂದರು. ಜನರಾಡಿದ ಮಾತನ್ನ ಕೇಳಿ ದಶರಥ ರಾಜನು ಪರಮ ಸಂತುಷ್ಟನಾದನು. ಪಟ್ಟಾಭಿಷೇಕದ ಮುಂದಿನ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುವುದು. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.